ಯಾರೋ ಕೇಳಿದ್ರು, ನಾನು ಸೆಷನ್ ಅಲ್ಲೂ ಶ್ರೀಗಳಿಗೆ ಭಾರತ ರತ್ನ ಪ್ರಶಸ್ತಿ ಕೊಡಬೇಕು ಅಂತ ನಮ್ ವೆಂಕಟೇಶ್ ಅಣ್ಣ ಎಲ್ಲ ತುಮಕೂರು ಶಾಸಕರ ಸಹಕಾರದಿಂದ ನೆಕ್ಸ್ಟ್ ಸೆಷನ್ ಅಲ್ಲಿ ಪ್ರಸ್ತಾಪಿಸೋಣ ಅಂತಿದ್ದೀನಿ. ಆದ್ರೂ ನನ್ಗೊಂದು ಆಸೆ ಇದೆ, ಭಾರತ ರತ್ನ ಪ್ರಶಸ್ತಿ ಏನಾದ್ರೂ ವ್ಯಾಲ್ಯೂ ಜಾಸ್ತಿ ಆಗ್ಬೇಕು ಅಂದ್ರೆ ಅದ್ ನಮ್ ಸ್ವಾಮಿಗಳಿಗೆ ಕೊಡ್ಬೇಕು. ಆ ಪ್ರಶಸ್ತಿಯಿಂದ ನಮ್ ಸ್ವಾಮಿಗಳಿಗೆ ಏನೂ ಬರೋದಿಲ್ಲ. ಭಾರತ ರತ್ನಕ್ಕೆ ಏನಾದ್ರೂ ಗೌರವ ಹೆಚ್ಚಾಗ್ಬೇಕು ಅಂದ್ರೆ ನಮ್ಮ ಶಿವಕುಮಾರ ಸ್ವಾಮಿಗಳಿಗೆ ಕೊಡ್ಬೇಕು. ತುಮಕೂರು ಜಿಲ್ಲೆಗೆ ನಮ್ಗಿರೋ ಅದು ಅವಿನಾಭಾವ ಸಂಬಂಧ. ನಾನೆಲ್ಲ ಹುಡುಗರಿಗೆ ಹೇಳ್ತೀನಿ, ಅಪ್ಪ ಅಮ್ಮಗಿಂತ ದೊಡ್ಡ ದೇವರಿಲ್ಲ ಲೈಫಲ್ಲಿ. Facebook, social media, Instagram friends following ಜಾಸ್ತಿ ಇದೆ, ತಲೆ ಕೆಡಿಸ್ಕೋಬೇಡ. ನಾಳೆ ಮಗನೇ ನಿನ್ಗೆ ಹೆಚ್ಚು ಕಡಿಮೆ ಆಗಿ ICU ಅಲ್ಲಿ ಬಿಸಾಕಿದ್ರೆ ಆಚೆ ಅಪ್ಪ ಅಮ್ಮ ಹೆಂಡತಿ ಮಕ್ಳು ಇರ್ತಾರೋ, ಸೋಷಿಯಲ್ ಮೀಡಿಯಾ ಫಾಲೋವರ್ಸ್ ಇರಲ್ಲ. ತಲೆಯಲ್ಲಿ ಇಟ್ಕೋ, ತಲೆಯಲ್ಲಿ ಇಟ್ಕೋ.